ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ ಹನ್ನೊಂದನೇ ದಿನದ ಯೋಗಾಭ್ಯಾಸ ಈ ರೀತಿಯಾಗಿದೆ. ಬಾಬ್ದಾದಾರವರು ಯಾವಾಗಲೂ ಹೇಳ್ತಾರೆ, ಸತ್ಯ ಯಾವತ್ತಿದ್ರೂ ನೆಲೆಯೂರುವಂತೆ ಮಾಡುತ್ತೆ ಮತ್ತು ಅಸತ್ಯ ನಮ್ಮನ್ನು ಅಲ್ದಾಡಿಸುತ್ತೆ ಅಂತ ಹೇಳಿ. ಇದರ ವಿವರಣೆ ನಿಮಗೆ ಗೊತ್ತೇ ಇದೆ, ಅದನ್ನು ಮತ್ತೆ ನಾ ಹೇಳೋದಿಲ್ಲ. ಈಗ ನಾವು ನಮಗೆ ಹೊಂದಿಕೊಂಡಿರುವಂತಹ, ಅಂಟಿಕೊಂಡಿರುವಂತಹ ಅಸತ್ಯಗಳೇನಿವೆ ಎಂಬುದನ್ನು ಚಿಂತನೆ ನಡೆಸಬೇಕು. ಒಂದೊಂದಾಗಿ ಅಸತ್ಯವನ್ನು ತೆಗಿತಾ ಹೋಗಬೇಕು ಮತ್ತು ಸತ್ಯ ಏನಿದೆ ಅಲ್ಲಿ ನೆಲೆಯೂರಬೇಕು. ಫರಿಷ್ಠೆಯಾಗಿ ಸೂಕ್ಷ್ಮ ವತನಕ್ಕೆ ಹೋಗೋಣ. ಮೊದಲು ನನ್ನ ಪುರುಷಾರ್ಥ ಮತ್ತು ನನ್ನ ಬಗ್ಗೆ ಯಾವ ಯಾವ ಮಾತುಗಳು ಅಸತ್ಯವಾಗಿವೆ, ಯಾವ ಯಾವ ಮಾತುಗಳು ಸತ್ಯವಾಗಿವೆ ಎಂದು ಚಿಂತನೆ ನಡೆಸೋಣ. ಬಾಪ್ ದಾದಾರವರಿಗೂ ಕೂಡ ಕೇಳೋಣ, ಯಾವುದು ಸರಿ, ಯಾವುದು ತಪ್ಪು, ಯಾವುದನ್ನು ಅಳಿಸ್ಬೇಕು ಅಂತೆಲ್ಲ ಕೇಳಬೇಕು. ಸಮಾಧಾನವಾಗಿ ಕೇಳಬೇಕು. ಅವರು ಉತ್ತರ ಬರೋವರೆಗೂ ಶಾಂತವಾಗಿದ್ದು ಆಲಿಸಬೇಕು. ಹಾಗೂ ಕೇಳಿ, ಮೇರಾ ಪರ್ಪಸ್ ಕ್ಯಾ ಹೇ ಬಾಬಾ, ನನ್ನ ಜೀವನದ ಪರ್ಪಸ್ ಏನಾಗಿದೆ, ನನ್ನ ಗುರಿ ಏನಿದೆ ಅದನ್ನು ಹೇಳಿ ಬಾಬಾ. ನನ್ನ ಪಾತ್ರ ಏನಿದೆ ಈ ಡ್ರಾಮಾದಲ್ಲಿ, ಈ ಪ್ರಪಂಚದಲ್ಲಿ ನನ್ನ ಪಾತ್ರ ಏನಿದೆ, ಈ ಡ್ರಾಮಾದಲ್ಲಿ ನನ್ನ ಪಾತ್ರ ಏನಿದೆ, ನಾ ಇನ್ನೂ ಏನು ಮಾಡಬೇಕಾಗಿದೆ ಹೇಳಿ ಬಾಬಾ ಅಂತ ಕೇಳಬೇಕು. ಬಾಬಾರವರು ತಕ್ಷಣಕ್ಕೆ ಉತ್ತರ ಕೊಡ್ಬೋದು, ಅಥವಾ ಇನ್ನೊಂದು ದಿನ ಕೊಡ್ಬೋದು, ಅಥವಾ ಮುರಳಿಯ ಮೂಲಕ ಕೊಡ್ಬೋದು, ಅಥವಾ ಯಾರಾದರೂ ಬೇರೆಯವರು ಮಾತುಗಳ ಮೂಲಕ ಕೂಡ ಬಾಬಾರವರು ನಮಗೆ ಈ ಇದಕ್ಕೆ ಉತ್ತರವನ್ನು ಕೊಡಿಸ್ಬೋದು. ಸೊ ನಾವು ಯೋಗದಲ್ಲಿ ನಮ್ಮ ಸ್ವಯಂನ ಚೆಕಿಂಗ್ ಮಾಡಿಕೊಂಡು ಬಾಪ್ದಾದಾರವರ ಹತ್ರ ನಮ್ಮ ಜೀವನದ ಗುರಿ ಏನಿದೆ, ಉದ್ದೇಶವೇನಿದೆ ಅಂತ ತಿಳಿದುಕೊಳ್ಳಬೇಕು. ಇನ್ನು ವ್ಯವಹಾರದಲ್ಲಿ ಹೇಳಬೇಕಂದ್ರೆ, ಈ ಡ್ರಾಮಾ ಅಂತೂ ಕೂನೆ ನಾಹೆ ಖೇಲ್ ಆಗಿದೆ ಅಂತ ಹೇಳಿದ್ದಾರೆ. ಅಂದರೆ ರಕ್ತ ಕಾರುವಂತಹ ಒಂದು ನಾಟಕವಾಗಿದೆ ಅಂತ ಹೇಳ್ತಾರೆ. ರಕ್ತದ ನದಿಗಳು ಹರಿಯೋದೇ ಸಿದ್ಧ ಅಂತ ಕೂಡ ಬಾಬಾರವರು ಹೇಳಿದ್ದಾರೆ. ಪಂಚತತ್ವಗಳು, ಪ್ರಕೃತಿಯು ಕೂಡ ಫುಲ್ ಫೋರ್ಸಿಂದ ಈ ಭೂಮಿಯನ್ನು ಪರಿವರ್ತನೆ ಕಡೆಗೆ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಹಾಗಿದ್ದಾಗ ನಾನು ಅಚಲ ಅಡೋಲ ಸ್ಥಿತಿಯಲ್ಲಿ, ನಿರ್ಭಯ ನಿಶ್ಚಿಂತ ಸ್ಥಿತಿಯಲ್ಲಿ ಇರುವುದನ್ನು ಕಲಿಯಬೇಕು. ಪ್ರಕೃತಿಯನ್ನು ಮಿತ್ರರನ್ನಾಗಿ ಮಾಡ್ಕೋಬೇಕು. ಮಿತ್ರರು ಅಂದರೆ ಅರ್ಥ ನಾವು ಅವ್ರು ಹೇಗಿದ್ದಾರೋ ಹಾಗೆ ಒಪ್ಕೋತೀವಿ.
ಅವರನ್ನು ಬದಲಾಯಿಸಿ ನಾವು ಒಪ್ಕೋತೀವಿ ಅಂದರೆ ಅದ್ರ ಮಿತ್ರತ್ವ ಆಗಲ್ಲ, ಅದೊಂದು ವ್ಯಾಪಾರ ಆಗುತ್ತೆ. ನನಗೆ ಬೇಕಾದಂಗೆ ಅವ್ರು ಇರಬೇಕು ಅನ್ನೋದು. ಸೊ ಪ್ರಕೃತಿ ಹೇಗಿರುತ್ತೋ ಹಾಗೆ ನಾವು ಸ್ವೀಕಾರ ಮಾಡಬೇಕು. ಅಂದರೆ ಬಿಸಿಲು ಜಾಸ್ತಿ ಇದ್ದರೆ ಹೌದು, ಅದು ಹೇಗಿದೆನೋ ಅಷ್ಟೇ. ನೆರಳು ಜಾಸ್ತಿ ಇದೆ ಅಂದರೆ, ಚಳಿ ಜಾಸ್ತಿ ಇದೆ ಅಥವಾ ಮಳೆ ಜಾಸ್ತಿ ಇದೆ ಅಂದರೆ ಹ್ಞೂ ಅಷ್ಟೇ. ಅದು ಅದ್ರ ಅದಕ್ಕೆ ತನ್ನ ಪ್ರಕೃತಿ ತನ್ನಗೆ ಹೇಗೆ ಬೇಕೋ ಹಾಗಿರುತ್ತೆ. ನಾವು ಅದನ್ನು ಅದೇ ರೀತಿಯಾಗಿ ಸ್ವೀಕಾರ ಮಾಡಬೇಕು. ಅದನ್ನು ಬದಲಾಯಿಸುತ್ತೀನಿ ಅಂತ ನಾವು ಹೋಗೋಕ್ಕೆ ಹೋಗಬಾರ್ದು. ಆದರೆ ಪ್ರಕೃತಿಗೆ ಯಾವಾಗಲೂ ಪಾವನ ಆಗಲಿ, ಪವಿತ್ರ ಆಗಲಿ ಅಂತ ನಾವು ಸಕಾಶವನ್ನು ಕಳಿಸ್ಬೇಕೇ ವಿನಃ ಬಿಸಿಲಿದ್ದಾಗ ತಂಪಾಗಲಿ ಅಂತ ಸಕಾಶ ಕಳಿಸೋದಾಗಲಿ, ಮಳೆ ಜಾಸ್ತಿ ಇದ್ದಾಗ ಮಳೆ ಬರಬಾರ್ದು ಅಂತ ಸಕಾಶ ಕಳಿಸೋದಾಗಲಿ ನಾವು ಮಾಡಬಾರದು. ಎಲ್ಲರಿಗೂ ಒಳ್ಳೆಯದಾಗಲಿ, ಪ್ರಕೃತಿಗೂ ಒಳ್ಳೆಯದಾಗಲಿ ಅಂತ ಹರಸಬೇಕು. ಸೊ ಪ್ರಕೃತಿ ಅಂದಾಗ ಬರೀ ಹೊರಗಿನ ಪ್ರಕೃತಿ ಅಲ್ಲ, ನಮ್ಮ ದೇಹದ ಪ್ರಕೃತಿಯನ್ನು ಕೂಡ ನಾವು ಸ್ವೀಕರಿಸಬೇಕು. ಕೆಲವರು ಮೈ ಶೀತ, ಕೆಲವರು ಮೈ ಉಷ್ಣ, ಕೆಲವರಿಗೆ ಬೇಗ ಶೀತ ಆಗುತ್ತೆ, ಕೆಲವ್ರಿಗೆ ಬೇಗ ಅಲರ್ಜಿ ಆಗುತ್ತೆ. ಯಾರ್ದು ಹೇಗೆ ಇದ್ದರೂ ನಾವು ಸ್ವೀಕಾರ ಮಾಡಬೇಕು. ಯಾವ ಯಾಕಪ್ಪ ಇವರು ಇಷ್ಟೊಂದು ಸೀನ್ತಾರೆ, ಕ್ಲಾಸಲ್ಲಿ ಕೂತ್ಕೊಂಡು ಅಕ್ಷಿ ಅಕ್ಷಿ ಅಂತ ಇರ್ತಾರೆ ಅಂತೀವಿ. ಕೆಲವರಿಗೆ ಕ್ಲಾಸಲ್ಲಿ ಕೂತ್ಕೊಂಡ ತಕ್ಷಣ ನಿದ್ದೆ ಬರುತ್ತೆ, ಯಾಕೆ ಹಿಂಗೆ ಮಾಡ್ತಾರೆ ಅಂತ. ನಾನು ಯಾರನ್ನು ತಿರಸ್ಕಾರ ಮಾಡ್ತಾಯಿದ್ದೀನಿ? ಅವರ ದೇಹದ ಒಂದು ಪ್ರಕೃತಿಯನ್ನು ತಿರಸ್ಕಾರ ಮಾಡ್ತಾ ಇದ್ದೀನಿ. ಇದು ಕೂಡ ಪ್ರಕೃತಿಗೆ ಬಂತಲ್ವಾ? ಸೊ ನಾವು ಅದನ್ನು ಕೂಡ ಮಾಡಬಾರ್ದು. ಅದು ಅವ್ರ ದೇಹದ ಪ್ರಕೃತಿ. ಓ, ಇವ್ರಿಗೆ ಅಷ್ಟು ಗೊತ್ತಾಗಲ್ವಾ, ಎಲ್ಲಿ ಕೂತಿದ್ದೀನಿ ಅಂತ ಗೊತ್ತಲ್ಲ, ಕಳಿಸ್ತಾರೆ. ನನಗೆ ಯಾಕೆ ಬೇಕು ಅವರ ದೇಹದ ಮೇಲಿನ ಸಂಕಲ್ಪಗಳು? ಇದು ನಮ್ಮ ವ್ಯವಹಾರದಲ್ಲಿ ಮೂಡಿ ಬರಬೇಕಾಗಿರುವಂತಹ ಬದಲಾವಣೆ. ದಯವಿಟ್ಟು ಇದನ್ನು ಗಮನಿಸಿ. ಹಾಗೂ ಎಂದಿನಂತೆ ಇಪ್ಪತ್ತೊಂದು ಬಾರಿ ಸ್ವಮಾನವನ್ನು ಬರೆಯಬೇಕು. ಓಂ ಶಾಂತಿ.